ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಇಂದು SSLC ಇಂಗ್ಲೀಷ್ನಲ್ಲಿ ಪರೀಕ್ಷೆ 2ಕ್ಕೆ ಬೇಕಾಗಿರ್ತಕ್ಕಂಥ ಒಂದು 50+ ಮಾರ್ಕ್ಸ್ನ ಒಂದು ಪಾಸಿಂಗ್ ಪ್ಯಾಕೇಜನ್ನು ಕೊಡ್ತಾ ಇದ್ದೀನಿ. ಸೊ ಖಂಡಿತವಾಗಿ ನೋಡ್ಕೊಂಡೋಗಿ. ಸೊ ಒಳ್ಳೆ ಅಂಕಗಳು ಇಲ್ಲಿಂದ ನಿಮಗೆ ಸಿಗ್ತವೆ. ಸ್ನೇಹಿತರೆ, ಇಲ್ಲಿಕ್ಕಿಂತ ಮುಂಚೆ ನಾನು ಈ 50 ಅಂಕಗಳ ಪಾಸಿಂಗ್ ಪ್ಯಾಕೇಜನ್ನು ಕನ್ನಡದಲ್ಲಿ ಕೊಟ್ಟಿದ್ದೀನಿ, ಮ್ಯಾಥ್ಸಲ್ಲಿ ಕೊಟ್ಟಿದ್ದೀನಿ, ಜೊತೆಗೆ SSLನೂ ಕೂಡ ಕೊಟ್ಟಿದ್ದೀನಿ. ಸೊ ಇವಾಗ ಇಂಗ್ಲೀಷಲ್ಲಿ ಕೊಡ್ತಾ ಇದ್ದೀನಿ. ಸೈನ್ಸು ಮತ್ತು ಹಿಂದಿ ವಿಡಿಯೋಗಳು ಸಹಿತ ಬೇಗನೆ ಸಿಗ್ತವೆ. ಇಷ್ಟು ನೋಡಿಕೊಂಡ್ರೆ ಸಾಕು, ಪರೀಕ್ಷೆ 2ರಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳಿಗೆ ಖಂಡಿತವಾಗಿ ಉತ್ತರಗಳನ್ನು ಕೊಡ್ತೀರಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇದರ PDFನ್ನು ನಾನು ಡ್ರೈವಲ್ಲಿ ಕೊಡ್ತೀನಿ, ಅದನ್ನು ಕೂಡ ನೋಡಿಕೊಂಡು ವಿಡಿಯೋನ ಕಡೆ ತನಕೂ ಕೂಡ ನೋಡಿ ಅಂತ ಹೇಳ್ತಾ ಇದ್ದೀನಿ. ಓಕೆನಾ? ಎಸ್. ಸೊ ಫ್ರೆಂಡ್ಸ್, ಫಸ್ಟ್ ನೀವು ನೆನಪಿಟ್ಕೊಳ್ತಕ್ಕಂಥದ್ದೇ 1 ಮಾರ್ಕ್ ಈಸಿಯಾಗಿ ಬರ್ತಕ್ಕಂಥದ್ದು ಕ್ವಶನ್ ಟ್ಯಾಗು. ಸೊ ರೂಲ್ ಏನು ಹೇಳ್ತದೆ ನೋಡ್ಕೊಡ್ರಿ. If the statement is positive, ಅಂದರೆ ಕೊಟ್ಟಿರ್ತಕ್ಕಂಥ ವಾಕ್ಯದಲ್ಲಿ ಪಾಸಿಟಿವ್ ಇತ್ತಂದರೆ, ಯಾವುದೇ ರೀತಿಯಾಗಿರ್ತಕ್ಕಂಥ ನಕಾರಾತ್ಮಕ ಇರಲಿಲ್ಲ ಅಂತಂದರೆ ಅದನ್ನು ನೀವು ಏನು ಮಾಡಬೇಕು, ಆ ಕ್ವಶನ್ ಟ್ಯಾಗು ನೆಗೆಟಿವಲ್ಲಿನೇ ಚೇಂಜ್ ಮಾಡಬೇಕು. ಓಕೆನಾ? If statement is negative, ಅದರಲ್ಲಿ ಏನಾದರೂ ನಕಾರಾತ್ಮಕವಾಗಿ ನೋ, not ಅಂತಕ್ಕಂಥದ್ದಿದ್ದರೆ ಅದನ್ನು ಕಂಪಲ್ಸರಿಯಾಗಿ ಪಾಸಿಟಿವಲ್ಲಿನೇ ನೀವು ಚೇಂಜ್ ಮಾಡಬೇಕು. ಅದು ಒಂದು ಫಸ್ಟ್ ಆಗಿರ್ತಕ್ಕಂಥದ್ದು. ಆಮೇಲೆ if the statement has auxiliaries, modal auxiliaries, ಅದನ್ನು ನೀವೇನು ಮಾಡಬೇಕಾಗ್ತದಪ್ಪ ಅಂತಂದರೆ ನೋಡ್ಕೋಬೇಕಾಗ್ತದೆ. ಅದರಲ್ಲಿ ಯಾವೆಲ್ಲ ಸಹಾಯಕ ಕ್ರಿಯಾಪದಗಳಿದಾವೆ, ಮಾಡಲ್ಸ್ ಇದಾವೆ ನೋಡಬೇಕು. ಸಿಂಪಲ್ಲಾಗಿ ಬಂದು ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ. Ramesh has a car ಅಂತ ಇದೆ. ಸೊ ಇದು ಹ್ಯಾಸ್ ಅಂತಕ್ಕಂಥದ್ದು ಆಕ್ಸಿಲರಿ ಅದ, ಇದು ಪಾಸಿಟಿವ್ ಅದ. ಹ್ಯಾಸಂಟ್ ಹಿ ಅಂತ ಬರ್ತದೆ, ಯಾಕಂದ್ರೆ ರಮೇಶ್ ಅಂತಕ್ಕಂಥದ್ದು ಪುಲ್ಲಿಂಗ. ಸೊ ಹೀಗಾಗಿ ಅದನ್ನು ಏನು ಬಳಸ್ತಾರೆ, ಹಿ ಅಂತ ಬಳಸ್ತಾರೆ, ಹ್ಯಾಸ್ not he ಅಂತ ಬಳಸ್ತಾರೆ. ಓಕೆ, ಸೊ ಅದೇ ಥರ Ramesh has not a car ಅಂತ ಬರೆದ್ರೆ ಸೊ ಅವಾಗ ಬರಬೇಕು ಹ್ಯಾಸ್ ಹಿ ಅಂತಕ್ಕಂಥದ್ದು ಬರ್ತದೆ. ಯಾಕಂದರೆ ಇಲ್ಲಿ ಏನು ಬರ್ತು, ನಾಟ್ ಅಂತಕ್ಕಂಥದ್ದು ನೆಗೆಟಿವ್ ಬಂತು. ಸೊ ಹೀಗಾಗಿ ಅದನ್ನು ನಾವು ಪಾಸಿಟಿವ್ ಅಲ್ಲಿ ಮಾಡೀವಿ. ಸೊ ಇದು ಪಾಸಿಟಿವ್ ಅದ. ಸೊ ಇದನ್ನು ನಾವು ಏನು ಮಾಡೀವಿ, ನೆಗೆಟಿವ್ ಅಲ್ಲಿ ಟ್ರಾನ್ಸ್ಫರ್ ಮಾಡಿದ್ದೀವಿ, ನಾಟ್ ಅಂತ ಬಳಸಿದ್ದೀವಿ, ಗೊತ್ತಿರಲಿ. ಸೊ ಅಲ್ಲಿ ಆಲ್ರೆಡಿ ಆಯ್ಕೆಗಳಿರ್ತಾವೆ, ಅದನ್ನು ನೋಡಿ ನೀವೇನು ಮಾಡಬೇಕು, ಆರಾಮಾಗಿ ಮಲ್ಟಿಪಲ್ ಚಾಯ್ಸಲ್ಲಿ ಕಂಡುಹಿಡಿಬೋದು. ಸೊ ಸಮ್ ಎಕ್ಸಾಂಪಲ್ಸ್ ಇದಾವೆ, ಸೊ ನಿಮಗೆ ಗೊತ್ತಾಗ್ತದೆ friends. Yes, first one, the children are playing in the garden ಅಂತ ಇದೆ. ಸೊ ಏನಿದೆ ನೋಡಿ, ಆರ್ ಅಂತಕ್ಕಂಥದ್ದು ಇದೆ, ಪ್ಲೇಯಿಂಗ್ ಅಂತಕ್ಕಂಥದ್ದು ಇದೆ. ಸೊ ಇದು ಪಾಸಿಟಿವ್ದಲ್ಲಿರ್ತಕ್ಕಂಥದ್ದು. ಆಮೇಲೆ the children ಅಂತಕ್ಕಂಥದ್ದು ಏನದು, ಎಸ್, ಚಿಲ್ಡ್ರನ್ ಆರ್ ಅಂತ ಇದೆ. ಸೊ ಹೀಗಾಗಿ ನಾವೇನು ಬಳಸ್ತೀವಿ, ದ ಬಳಸ್ತೀವಿ, ಅರಂಟ್ they ಅಂತ ಬಳಸ್ತೀವಿ. So first one is the right answer. Second one ನೋಡಿ, a farmer is an important person in our country ಅಂತ ಇದೆ. ಸೊ ಇದು ಕೂಡ ಪಾಸಿಟಿವ್ ಇದೆ. ಸೊ ಫಸ್ಟ್ ನೆನಪಿರಲಿ. ಸೆಕೆಂಡ್ ಏನಿದೆ ನೋಡಿ, ಇಲ್ಲಿ ಈಸ್ ಅದ, ಇಲ್ಲಿ ಅ ಫಾರ್ಮರ್ ಅದ. ಓಕೆನಾ? ಸೊ ಪಾಸಿಟಿವ್ ಇರೋದ್ರಿಂದ ನಾವೇನು ಮಾಡಬೇಕು, ಫಾರ್ಮರ್ ಅನ್ನೋದು ಪುಲ್ಲಿಂಗ್ ಅದ. ಸೊ ಹೀಗಾಗಿ ಇದನ್ನು ಏನು ಮಾಡ್ತೀರಿ, ಹಿ ಅಂತ ಬಳಸ್ತೀರಿ. So isn't he is the right answer. ಅದೇ ಥರನಾಗಿ ಥರ್ಡ್ ಒನ್ ನೋಡ್ಕೊಡ್ರಿ, rockets carry satellites and peoples into space ಅಂತಿದೆ. ಇಲ್ಲಿ ರಾಕೆಟ್ಸ್ ಅಂತಕ್ಕಂಥದ್ದು ಬಹುವಚನ ಇದೆ. ಓಕೆ, ಕ್ಯಾರಿ ಸೆಟಲೈಟ್ಸ್ ಅಂತಿದೆ. ಸೊ ಸೆಟಲೈಟ್ಸ್ ಇದೆ. ಸೊ ಕ್ಯಾರಿ ಅಂತಕ್ಕಂಥದ್ದು ಮೇನ್ ವರ್ಬ್ ಇದೆ. ಓಕೆನಾ? ಸೊ ಅದಕ್ಕಾಗಿ ನಾವು ಏನು ಬಳಸ್ತೀವಿ, do not they ಅಂತ ಬಳಸ್ತೀವಿ, don't they. So B is the right answer. So ಈ ಥರನಾಗಿರ್ತಕ್ಕಂಥದ್ದು ಕ್ವಶನ್ ಟ್ಯಾಗ್ ಇತ್ತು. ಸೊ ಎಲ್ಲ ಆನ್ಸರ್ಸ್ಗಳನ್ನೇ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಸೊ ಸಂತ ಕಂಪಲ್ಸರಿಯಾಗಿ ನೋಡ್ಕೊಡ್ರಿ. ಒಂದು ಮಾತ್ರ ನೆನಪಿಟ್ಕೊಡ್ರಿ, ಪಾಸಿಟಿವ್ ಇದ್ದರೆ ನೆಗೆಟಿವ್, ನೆಗೆಟಿವ್ ಇದ್ದರೆ ಪಾಸಿಟಿವ್ಗಳನ್ನು ಮಾಡಲೇಬೇಕು. ಸೊ ಇಷ್ಟು ನಿಮಗೆ ಗೊತ್ತಿರಬೇಕು.
Second, negative into to positive ಅಂತ ಇದೆ. ಸೊ ಇದನ್ನು ಕೂಡ ನೋಡ್ಕೊಳ್ರಿ. 1 ಮಾರ್ಕ್ಸ್ ಅಂತೂ ಕೂಡ ನಿಮಗೆ ಲ್ಯಾಂಗ್ವೇಜ್ ಫಂಕ್ಷನಲ್ಲಿ ಕೇಳ್ತಾರೆ. ಸೊ ಇಷ್ಟೇ ಇದೆ. ರಿಕ್ವೆಸ್ಟಿಂಗಲ್ಲಿ ಏನಿರ್ತದೆ? Can you please ಅಂತಕ್ಕಂಥದ್ದು ಬಳಸ್ತದೆ. ಪ್ಲೀಸ್ ಅಂತ ಬಳಸೋದು ರಿಕ್ವೆಸ್ಟ್ ಆಗ್ತದೆ, ಗೊತ್ತಿರಲಿ. ಮೇ I help you ಅಂತ ಇದೆ. May I help you, offering help. So ಸಹಾಯವನ್ನು ಬೇಡೋದು. Order, don't touch. Next, seeking permission, can I use your laptop, can I use your laptop? So ಅಲ್ಲಿ ಅನುಮತಿಯನ್ನು ಬಿಡೋದು. Giving permission, you can use my laptop any time. So ಅವಾಗ ಏನು ಮಾಡ್ತಾನೆ ನಾನು? ಎನಿ ಟೈಮ್ ಲ್ಯಾಪ್ಟಾಪ್ ಯೂಸ್ ಮಾಡಂತಾನೆ. ಸೊ ಆತ ಪರ್ಮಿಷನನ್ನು ಕೊಟ್ಟಂಗೆ. Ability, I can lift 75 kg bag. So ಸಾಮರ್ಥ್ಯ, ಅಬಿಲಿಟಿ it means ಸಾಮರ್ಥ್ಯ. ಆಮೇಲೆ thank you ಅಂತ ಬಳಸಿದರೆ ಗ್ರ್ಯಾಟಿಟ್ಯೂಡ್ ಅಂತ ಬರ್ತದೆ, ಗೊತ್ತಿರಲಿ. ಆಮೇಲೆ okay sir, I will clean the room now ಅಂತಿದೆ. I will clean the room ಅಂತಿದೆ ಅಲ್ಲ, ಒಬೆ ಮಾಡ್ತೀವಿ, ಅದರ ಆದೇಶವನ್ನು ಪಾಲಿಸ್ತೀವಿ. ಸಜೆಷನ್ ಅಂದ್ರೆ don't waste your time, ಅದನ್ನು ಅಡ್ವೈಸ್ ಅನ್ಬೋದು, ಸಜೆಷನ್ ಅನ್ಬೋದು. ಆಮೇಲೆ ಗೋ ಅಲಾಂಗ್ the road ಅಂತ ಇದೆ. So go along the road 100 meters and turn your left. ಅದೇನಾಗ್ತದಪ್ಪ ಅಂದ್ರೆ ಗಿವಿಂಗ್ ಡೈರೆಕ್ಷನ್ ಆಗ್ತದೆ. ಇಷ್ಟರಲ್ಲೇ ನಿಮಗೆ ಒಂದು ಲ್ಯಾಂಗ್ವೇಜ್ ಫಂಕ್ಷನ್ ಕೇಳ್ತಾರೆ ಫ್ರೆಂಡ್ಸ್. ಸೊ ಖಂಡಿತವಾಗಿ ನಿಮಗೆ ಈಸಿಯಾಗಿ ನೀವು 1 ಮಾರ್ಕ್ಸನ್ನು ಪಡಿತೀರಿ. ಸ್ಕ್ರೀನ್ಶಾಟನ್ನು ತಗೊಳ್ರಿ. ಇನ್ನು ಇನ್ಫಿನಿಟಿವ್ ಅಂದ್ರೆ ಭಾಳ ಈಸಿಯಾಗಿರ್ತಕ್ಕಂಥ ಮಾರ್ಕ್ಸನ್ನು ತೊಗೋಬೋದು. ಸೊ ನೆನಪಿಟ್ಕೊಡ್ರಿ, ಟು ಜೊತೆ ವರ್ಬ್ ಫಾರ್ಮ್ ಇರಬೇಕು. ಸೊ ಕೊಟ್ಟ ಆಯ್ಕೆಗಳಲ್ಲಿ ಟು ಜೊತೆ ವರ್ಬ್ ಫಾರ್ಮ್ ಇತ್ತಂದ್ರೆ ಅದನ್ನು ಏನಂತ ಕರಿತೀವಪ್ಪ ಅಂತಂದರೆ, ಸೊ ನಾವು ಎಸ್ ಇನ್ಫಿನಿಟಿವ್ ಅಂತ ಕರಿತೀವಿ. ಸೊ ನೋಡಿ, ಮೈಸೂರು ಇದ್ದದು ನೌನ್ ಅದ, ಸಿ ಅಂತಕ್ಕಂಥದ್ದು ವರ್ಬ್ ಅದ. So C is the to C is the right answer. Same ನೋಡಿ, ಟು ಡೆವಲಪ್ ಇದೆ, ರಿಕ್ವೈರ್ಡ್ ಇದೆ, ಪ್ಲ್ಯಾನಿಂಗ್ ಇದೆ. So to develop, so to ಜೊತೆ ವರ್ಬ್ ಇತ್ತಂದರೆ ಇನ್ಫಿನಿಟ್ ಅಂತೀವಿ. ಸೊ ಆರಾಮಾಗಿ ಒಂದು ಮಾರ್ಕ್ಸನ್ನು ಪಡಿತೀರಿ. ಸೊ ಇಲ್ಲೆಲ್ಲ ನಿಮಗೆ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ, ಸ್ಕ್ರೀನ್ಶಾಟನ್ನು ತಗೊಳ್ರಿ. ಇನ್ನು ವುಡ್ have if clause ಕಂಡೀಷನ್ಸ್ಗಳನ್ನ ಬಗ್ಗೆ ನಿಮ್ಗೆ ಏನಾಗಬೇಕಪ್ಪ ಅಂತಂದರೆ ಗೊತ್ತಿರಬೇಕು, ಓಕೆನಾ? ಸೊ ನೋಡಿ, fill in the blanks using the appropriate words can complete the clause ಅಂತ ಕೇಳಿದ್ದಾರೆ. ಸೊ ಇದು ನೋಡಿ ವಿನುತಾ, if your team had selected, ಇದು ನೆನಪಿಟ್ಕೋಬೇಕು, had selected one more fast bowler, your team dash won the match. So would have is the right answer. Had ಇದೆ, would have is the right answer. Second ಹೋಗೋಣ. ಸೊ ಮಾಲಾ ಮತ್ತು ಎಸ್ ಕಲಾ ನಡುವೆ ಇರ್ತಕ್ಕಂಥ ಒಂದು ಕನ್ವರ್ಸೇಷನ್ ಏನು ಹೇಳಿದಾಳೆ ನೋಡ್ರಿ Kala. Yes, okay. No Mala, I didn't buy it. My mother told me she would give some money. If your mother had given me money, I bought it ಅಂತ ಇದೆ. ಸೊ ಹೀಗಾಗಿ ಏನಾಯ್ತು? Would have is the right answer ಬಂತು. ಸೊ ಇದೆ ರೇಖಾ ಮತ್ತು ಸ್ನೇಹದಲ್ಲಿರ್ತಕ್ಕಂಥದ್ದು ಕೂಡ ಇದೆ, ಅದನ್ನು ನೋಡ್ಕೊಡ್ರಿ. ಒನ್ ಸಿಲಾಬಲ್ ವರ್ಡಲ್ಲಿದೆ. ಸೊ ಪ್ರತಿ ಸಾರಿ ಕೇಳ್ತಾರೆ one syllable word, two syllable word, three syllable word. So ಇದರಿಂದ 1 ಮಾರ್ಕ್ಸ್ ಅಂತ ಗ್ಯಾರಂಟಿಯಾಗಿ ಬರ್ತದೆ. ಇವೆಲ್ಲ ಒನ್ ಸಿಲಾಬಲ್ ವರ್ಡ್ ಇದಾವೆ, ಇವು ಟೂ ಸಿಲಾಬಲ್ ಇದಾವೆ, ಇವು ಎಸ್, ಇವು ಕೂಡ ಟೂ ಸಿಲೆಬಲ್ ವರ್ಡ್ದಲ್ಲಿರ್ತಕ್ಕಂಥದ್ದೇ ಇದಾವೆ. ಸೊ ಓಕೆನಾ? ಸೊ ಇದು ಕೂಡ ನಿಮಗೆ ಗೊತ್ತಿಲ್ಲ, ಟೂ ಸಿಲೆಬಲ್ ವರ್ಡ್ಸ್ ಇಲ್ಲಿದ್ದಾವೆ, ಇಲ್ಲಿಲ್ಲ. ಸೊ ಇವೆಲ್ಲ ಒನ್ ಸಿಲೆಬಲ್ ವರ್ಡ್ ಇದಾವೆ. ಸೊ ಇದನ್ನು ಕೂಡ ಸ್ಕ್ರೀನ್ಶಾಟ್ ತೊಗೊಂಡು ಒಂದು ಕಡೆ ಬರ್ಕೊಂಡ್ರೆ ಕೂಡ ನಿಮ್ಮ ಅರ್ಥ ಆಗ್ತದೆ. ಕೊಲೊಕೇಶನ್ ಅಂದರೆ ಏನಪ್ಪ ಅಂದರೆ ಜೋಡಿ ಪದ, ಅದ್ರ ಜೊತೆ ಬರ್ತದೆ, ಬಟ್ ಅದು ಮೀನಿಂಗ್ ಕೊಡೋದಿಲ್ಲ. March it means march fast, fast ಅಂದರೆ fast food, freedom freedom fighter, ಹೀಗೆ ಜೋಡಿಯಾಗಿ ಬರ್ತಕ್ಕಂಥದ್ದು ಕೊಲೊಕೇಟಿವ್ ಅಂತ ಕರಿತೀವಿ. ಸೊ ಅಲ್ಲಿಂದ 20 ಕೊಲೊಕೇಟಿವ್ಗಳನ್ನು ಕೊಟ್ಟಿದ್ದೀವಿ, ಅದನ್ನು ಕೂಡ ನೋಡ್ಕೊಡ್ರಿ. ಸೊ ಖಂಡಿತವಾಗಿ ನಿಮಗೆ ಯೂಸ್ ಆಗ್ತದೆ. ಇನ್ನು ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ನಿಮಗೆ ಫಾರ್ ಎಕ್ಸಾಂಪಲ್ ಏನು ಕೇಳ್ತಾರಪ್ಪ ಅಂದರೆ, ಸೊ ನೌನ್ ಮತ್ತು ವರ್ಬಲ್ಲಿ ನಿಮಗೆ ಏನು ಮಾಡ್ತಾರೆ, ಸೆಂಟೆನ್ಸನ್ನು ಯೂಸ್ ಮಾಡಲಿಕ್ಕೆ ಕೇಳ್ತಾರೆ. ಸೊ ನೌನ್ ಫಾರ್ಮಲ್ಲಾದರೂ ಬಳಸ್ರಿ ಅಥವಾ ವರ್ಬ್ ಫಾರ್ಮಲ್ಲಾದರೂ ಬಳಸ್ರಿ. ಸೊ ಅದನ್ನು ಕೂಡ ಕೊಡ್ತಾರೆ. ಕೆಲವೊಂದು ಸರಿ ವಾಕ್ಯಗಳಲ್ಲಿ ಕೊಟ್ಟಿದ್ದಾಗ ಅದನ್ನು ಯಾವುದು ಪಾರ್ಟ್ಸ್ ಆಫ್ ಸ್ಪೀಚ್ ಅಂತಲೂ ಕೂಡ ಕೇಳ್ತಾರೆ. ಅದೇ ಇದೆ ಇದು ಪ್ರಾಕ್ಟೀಸ್ ಮೇಕ್ಸ್ ಪರ್ಫೆಕ್ಟ್ ಇದೆ. ಪ್ರಾಕ್ಟೀಸ್ ಅನ್ನೋದು noun. Beauty is truth, beauty it means noun. He loves honesty, honesty it means noun ಅಂತ ಬರ್ತದೆ. ಸೊ ಅಡ್ಜೆಕ್ಟಿವ್ ಇದೆ, ಅಡ್ವರ್ಬ್ ಇದೆ, ವರ್ಬ್ ಇದೆ. ಇದು ಪಾರ್ಟ್ಸ್ ಆಫ್ ಸ್ಪೀಚಿಂದ ಇರ್ತಕ್ಕಂಥದ್ದು ಏನು ಮಾಡಬೇಕಪ್ಪ ಅಂದರೆ ರೀಕಗ್ನೈಸ್ ಮಾಡಬೇಕು, ಗುರುತಿಸ್ತಕ್ಕಂಥದ್ದು ಇದೆ. ಸೊ ಇದು 1 ಮಾರ್ಕ್ ಇರ್ತಕ್ಕಂಥದ್ದು. ಇನ್ನು tense form of the verb ಅಂತ ಕೇಳಿದರೆ ವೆರಿ ಈಸಿ. ಟೆನ್ಸ್ ಫಾರ್ಮನ್ನು ನಿಮಗೆ ಗೊತ್ತಾತಂದರೆ ಆರಾಮಾಗಿ 1 ಮಾರ್ಕ್ ತೊಗೊಳ್ತೀರಿ. ಬಿ ಅವಾರ್ಡ್ ಅಂತಿದೆ. ಸೊ ಸೆಂಟೆನ್ಸ್ ನೋಡ್ಕೊಡ್ರಿ. Chetan dash the first prize in painting competition last year ಅಂತಿದೆ. Be plus award is was awarded is the right answer. Last year Sanjay dash have plus visit Mysuru ಅಂತಿದೆ. Have plus visit, so had visited is the right answer. Daily Lakshmi dash be go in a car reach her office in time. Be go it means is going ಅಂತಕ್ಕಂಥದ್ದು ಬರ್ತದೆ. ಸೊ ಇದು ಕೂಡ 1 ಮಾರ್ಕಲ್ಲಿ ಇರ್ತಕ್ಕಂಥದ್ದು. ಇನ್ನು ಎ ಆ್ಯಂಡ್ the ಆರ್ಟಿಕಲ್ಗಳನ್ನು ಯೂಸ್ ಮಾಡ್ತಕ್ಕಂಥದ್ದು. ಎ ಎಲ್ಲಿ ಯೂಸ್ ಮಾಡಬೇಕು? ಬಿಫೋರ್ ಕನ್ಸೋನೆಂಟ್ ಸೌಂಡ್, ಆಮೇಲೆ ಅಂದರೆ ವ್ಯಂಜನ ಶಬ್ದದ ಮೊದಲಿಗೆ ಯೂಸ್ ಮಾಡ್ತೀವಿ. ಆ್ಯನ್ ಅಂತಕ್ಕಂಥದ್ದು ಓವೆಲ್ ಸೌಂಡ್ಗಿಂತ ಮುಂಚೆ, ಸ್ವರ ಸೌಂಡ್ ಅಂದರೆ ಧ್ವನಿಯ ಮುಂಚೆ ಬಳಸ್ತೀವಿ. ದ ಅಂತಕ್ಕಂಥದ್ದು ಸೂಪರ್ಲೇಟಿವ್ ಡಿಗ್ರಿಯಲ್ಲಿ ನಾವೇನು ಮಾಡ್ತೀವಿ, ಬಳಸ್ತೀವಿ. ಅದು ಗೊತ್ತಿರಲಿ. ಸೊ ಇಲ್ಲೆಲ್ಲವುಗಳನ್ನು ಕೂಡ ನಾನು ಉದಾಹರಣೆಗಳನ್ನು ಕೊಟ್ಟಿದ್ದೆ. ಸೊ ಅದನ್ನು ನೀವು ನೋಡ್ಕೊಡ್ರಿ. ಇನ್ನು ಸೂಪರ್ಲೇಟಿವ್ ಡಿಗ್ರಿಗೆ ಪಾಸಿಟಿವ್ ಮತ್ತು ಕಂಪ್ಯಾರಿಟಿವ್ ಡಿಗ್ರಿಗಳನ್ನು ಚೇಂಜ್ ಮಾಡ್ತಕ್ಕಂಥದ್ದಿದೆ. ಸೊ ಇಲ್ಲಿದೆ Mount Everest is taller than any other peak ಅಂತಕ್ಕಂಥದ್ದು ಒಂದು ಸೆಂಟೆನ್ಸ್ ಅದ. ಇದನ್ನು ಸೂಪರ್ಲೇಟಿವ್ಗೆ ಚೇಂಜ್ ಮಾಡಿದರೆ Mount Everest is the tallest peak ಅಂತಕ್ಕಂಥದ್ದು ಬರ್ತದೆ. Next, Ravi is more intelligent than any other boy in the class. Ravi is most intelligent boy in the class ಅಂತಕ್ಕಂಥದ್ದು ಬರ್ತದೆ. ಸೊ ಇದು ನಿಮಗೆ ಗೊತ್ತಿರಲಿ. ಇನ್ನು ನೆಕ್ಸ್ಟ್ ಡಾಕ್ಟರ್ BR Ambedkar ಪಾಠದಲ್ಲಿ ಇಷ್ಟೇ ಕ್ವಶನ್ಸ್ಗಳನ್ನು ನೀವೇನು ಮಾಡ್ಕೊಂಡು ಹೋಗ್ರಿ, ಪ್ರಿಪೇರ್ ಮಾಡ್ಕೊಂಡು ಹೋಗ್ರಿ, ಸ್ಕ್ರೀನ್ಶಾಟ್ ಆದರೂ ತೊಗೊಳ್ರಿ. So give some instance to show Doctor B R Ambedkar was a voracious reader ಆಗಿರ್ಬೋದು. ಆಮೇಲೆ Doctor B R Ambedkar had a great thirst for books ಆಗಿರ್ಬೋದು. Ambedkar had an insatiable thirst for books ಆಗಿರ್ಬೋದು. What was the greatest trait of Doctor B R Ambedkar as a student ಕೇಳಿದರೆ, how can you say that Doctor Ambedkar was a voracious reader? ಇಷ್ಟು ಮೂರೇ ಪಾಯಿಂಟ್ಸನ್ನು ಬರೆದ್ರು 2 ಮಾರ್ಕ್ಸ್ ಕೊಡ್ತಾರೆ.
ಅದೇ ಥರನಾಗಿ next question, why did Nehru choose Ambedkar as the law minister? ಆಮೇಲೆ how did 14th amendment of the US constitution influence Ambedkar ಅಂತಕ್ಕಂಥದ್ದಿದೆ. So maximum ಇಲ್ಲಿಂದ ಕ್ವಶನ್ಸ್ಗಳು ನಿಮಗೆ ಫ್ರೆಂಡ್ಸ್ ಬರ್ತದೆ. ಇನ್ನು ದ ಕನ್ಸರ್ಟಲ್ಲಿ ಇರ್ತಕ್ಕಂಥದ್ದು, how can you say that Ananta was talented boy? ಭಾಳ ಸರಿ ಕ್ವಶನ್ ಕೇಳಿದ್ದಾರೆ. ಸೊ ಇದನ್ನು ನೋಡ್ಕೊಡ್ರಿ. Next, how did Ananta's family treat him without voicing their fears ಅಂತ ಕೊಟ್ಟಿದ್ದಾರೆ. ಇಲ್ಲಿನೂ ಕೂಡ ನಾನು 4 ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ಕ್ವಶನ್ ಇರ್ತಕ್ಕಂಥದ್ದು, what makes the readers appreciate Pandit Ravishankar and Ustad Allah Rakha ಅಂತ ಕೇಳಿದ್ದಾರೆ. ಅದು ಕೂಡ ಕ್ವಶನ್ಸ್ ಇಂಪಾರ್ಟೆಂಟು. ಇನ್ನು ಲಾಸ್ಟ್ ಇಲ್ಲಿರ್ತಕ್ಕಂಥ ಪ್ರಶ್ನೆ ಯಾವುದಪ್ಪ ಅಂದರೆ 2 ಮಾರ್ಕ್ಸ್ಗೆ ಬರ್ತಕ್ಕಂಥದ್ದು, how was Smita fulfil her brother's wish ಅಂತಿದೆ. ವೆರಿ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು ಫ್ರೆಂಡ್ಸ್. ಇಲ್ಲಿಂದ ನಿಮಗೆ ಕ್ವಶನ್ಸ್ಗಳು ಬರ್ತಕ್ಕಂಥ ಸಾಧ್ಯತೆ ಇದೆ. ಓಕೆನಾ? ಯಾಕಂದರೆ ನಾನು ಕಂಪ್ಲೀಟಾಗಿ ಕೊಡಬೇಕು. ಸೊ ಹೀಗಾಗಿ ನಾನು ಸ್ವಲ್ಪ ಇದನ್ನು ಮಾಡ್ತಾಯಿದ್ದೀನಿ. ನೀವು ಅಲ್ಲಲ್ಲಿ ಸ್ಕ್ರೀನ್ಶಾಟ್ಗಳನ್ನು ತಪ್ಪದೇ ತೊಗೊಳ್ರಿ, ನಿಮ್ಗೆ ಯೂಸ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನೋಡಿ, why did Kilis Barog feel that science is indispensable guardian and caretaker of humanity ಕೇಳಿದ್ದಾರೆ. Next, scientist are the most practical people in the world, ಇದು ಭಾಳ ಸರಿ ಕೇಳಿದ್ದಾರೆ ನೋಡ್ಕೊಡ್ರಿ. Why did UK, USSR and USA meet in Geneva ಅಂತ ಕೇಳಿದರು. ಇದು ಮೊನ್ನೆನೇ ಬಂದಿರತಕ್ಕಂಥ ಪ್ರಶ್ನೆ ಇತ್ತು. Every child lived under the threat of the annihilation. What caused this threat? Which powers were willing to come the agreement to face this threat ಅಂತ ಕೇಳಿದರು. ಸೊ ಇದು ಕೂಡ ಪ್ರಶ್ನೆ ನೋಡ್ಕೊಡ್ರಿ. ಇನ್ನು ಲಾಸ್ಟ್ ಫಿಫ್ತ್ ಕ್ವಶನ್ ಇರ್ತಕ್ಕಂಥದ್ದು, name the 3 nations which possessed nuclear weapons ಅಂತ ಕೇಳಿದರು. ಅಲ್ಲಿ ಇಂಗ್ಲೆಂಡ್, ಅಮೇರಿಕಾ, ರಷ್ಯಾ ಅಂತ ಬರ್ತದೆ. ಸೊ ನಿಮಗೆ ಗೊತ್ತಿರಲಿ. ಇಷ್ಟೆಲ್ಲ ನಾನು ಪ್ರೋಸ್ದು ಹೇಳಿದ್ದೆ. ಇನ್ನು ಪೊಯೆಟ್ರಿದಲ್ಲಿ ಬರ್ತಕ್ಕಂಥ ಕ್ವಶನ್ಸ್ಗಳು ಯಾವಪ್ಪ ಅಂತಂದ್ರೆ, ಸೊ ಇಷ್ಟು ಇಂಪಾರ್ಟೆಂಟ್ ಇದ್ದಾವೆ 4. ಯಾವುದು? How was the poet describe the facial expression of the jazz player ಆಗಿರ್ಬೋದು, what are qualities of the jazz player do you appreciate ಆಗಿರ್ಬೋದು. Next, why you do you think jazz player keeps his head down? ಇದು ಜಾಸ್ ಪ್ಲೇಯರ್ದಿಂದ ಬಂದಿರತಕ್ಕಂಥ 2 ಮಾರ್ಕ್ ಕ್ವಶನ್ಸ್ ಇತ್ತು. ಇನ್ನು ಸಪ್ಲಿಮೆಂಟ್ರಿ ರೀಡಿಂಗಲ್ಲಿ ಇಲ್ಲಿ ಬರ್ತಕ್ಕಂಥ ಕ್ವಶನ್ಸ್ ಭಾಳ ಇಂಪಾರ್ಟೆಂಟ್ ಇದ್ದಾವೆ. So what I makes you think that the students march was quite different? Why were Babu and Manju disappointed with the students march? Why did Patil, the police sub inspector, visited Mohana's house? What had the police expected above the way of protest? How did the students leader manage the protest ಅಂತ ಇಂಪಾರ್ಟೆಂಟ್ ಇತ್ತು. ಇನ್ನು the great martyr ever cherished ಅಂತಕ್ಕಂಥ ಒಂದು ಸಪ್ಲಿಮೆಂಟ್ರಿ ರೀಡಿಂಗ್ದಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಸೊ ಅದರಲ್ಲಿ how do you say that life for Hanifa in the beginning was never a smooth sail? What did the Hanifa choose as a mission? How does the writer describe the introvert Hanifa? Last question, Hanifa was young man with a varied talents and interest, illustrate this ಅಂತ ಕೇಳಿದರು. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಹೀರೋದಲ್ಲಿರ್ತಕ್ಕಂಥ ನಿಮಗೆ ಎಕ್ಸ್ಟ್ರಾಕ್ಟ್ಸ್ಗಳಿರ್ಬೋದು, ಸಂದರ್ಭಗಳಂತ ಕರೀತಾರಲ್ಲ, RC questions. Your office room is very dusty ನೋಡ್ಕೊಡ್ರಿ. Next, from the first of the next month ಇದೆ. Next, ಅಯ್ಯೋ ಸಮಥಿಂಗ್ ವಾಸ್ ಬೀಟನ್ ಮೀ ಅಂತಕ್ಕಂಥದ್ದಿದೆ. ಇಷ್ಟು ಹೀರೋದಲ್ಲಿರ್ತಕ್ಕಂಥ ಒಂದು RC questions important ಇತ್ತು.
ಜೊತೆಗೆ ಲಿವಿಂಗ್ ಅಲೋನ್ ಸ್ಟ್ರೆಂತ್ ಇದೆ. ಆಮೇಲೆ you must cultivate good habits ಅಂತಕ್ಕಂಥದ್ದು ಕೂಡ ಕೊಟ್ಟಿದ್ರು. ಇನ್ನು Gentleman of Rio in Medio ಅಂತ ಇದೆ. ಅದರಲ್ಲಿನೂ ಕೂಡ it tooks months of negotiations to come to an understanding with the old man. These Americans are benazeante. He said, I do not like to have you speak to me in that manner ಅಂತಕ್ಕಂಥದ್ದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇಷ್ಟು ಎಲ್ಲ ನೀವು ಏನು ಮಾಡಬೇಕಪ್ಪ ಅಂತಂದರೆ ನೋಡ್ಕೊಂಡು ಹೋಗ್ರಿ. ಖಂಡಿತವಾಗಿ ಇಲ್ಲಿಂದ ನಿಮಗೆ ಅಂಕಗಳು ಸಿಗ್ತದೆ. ಕಲರ್ ಆಫ್ ಸೈಲೆನ್ಸಲ್ಲಿ he had a discovered another pastime which he could indulge in ಅಂತ ಕೇಳಿದ್ದಾರೆ. This is an ideal pastime, we will have to look for a new school ಅಂತ ಕೇಳಿದ್ದಾರೆ. ಇದು ಕೂಡ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ RC ಇತ್ತು. He wanted to scream but he couldn't ಇದೆ. Next, why are you speaking so softly, I can barely hear you ಅಂತಕ್ಕಂಥದ್ದು ಕೂಡ ಕೊಟ್ಟಿದ್ರು. ಇನ್ನು ನೆಕ್ಸ್ಟ್ ಬಹಳ ಮೋಸ್ಟ್ ಅಬ್ಬಿಗೆ off to outer space tomorrow ಮಾರ್ನಿಂಗ್ದಲ್ಲಿರ್ತಕ್ಕಂಥ RC ಕೊಟ್ಟಿದ್ದಾರೆ. I will be writing no letters, I will be posting no mail ಇದೆ. With the tea cup circling ಇದೆ. Next, there wouldn't be any calendar, there wouldn't be any clock ಇದೆ, there wouldn't be any calendar. ಅಲ್ಲಿಂದ ಕ್ವಶನ್ಸ್ ಇತ್ತು. ಇನ್ನು ಪ್ರೊಫೈಲ್ ರೈಟಿಂಗ್ ಮಾಡುವ ಹೊತ್ನ್ಯಾಗ ನೀವೇನು ಮಾಡಬೇಕಪ್ಪ ಅಂದ್ರೆ ಭಾಳ ಈಸಿಯಾಗಿ ಬರಿಬೇಕು. ಒಂದು ಉದಾಹರಣೆ ಕೊಟ್ಟಿದ್ದಾರೆ ನೋಡ್ಕೊಡ್ರಿ. ಇದು ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಇದೆ. ಫಸ್ಟ್ ಏನಿದೆ, ಬಾರ್ನ್ ಅಂತ ಕೊಟ್ಟಿದ್ದಾರೆ. ಫಸ್ಟ್ ಏನು ಬರೀರಪ್ಪ ಅಂತಂದ್ರೆ Poornachandra Tejaswi was born on 8 September 1938 in Kuppalli. ನೋಡಿ, ಫಸ್ಟ್ ಲೈನಲ್ಲೇ ಕೊಟ್ಟಿದ್ದಾರೆ. ಸೆಕೆಂಡ್ ಪೇರೆಂಟ್ಸ್ ಕುವೆಂಪು ಮತ್ತು ಹೇಮಾವತಿ ಇದೆ. ಬರೀರಿ, his a parents were Kuvempu and Hemavathi. Second line ಕೂಡ ಕಂಪ್ಲೀಟ್ ಆಯಿತು. ಥರ್ಡ್ ಲೈನ್ ಅದ ಸ್ಪಾಜ್ ರಾಜೇಶ್ವರಿ ಅದ, ಬರೀರಿ his a spouse was Rajeshwari ಅಥವಾ his spouse name was Rajeshwari ಅಂತ ಬರೆದ್ರೆ ಸಾಕು. ನೆಕ್ಸ್ಟ್ ಎಲ್ಲ ಫಾಸ್ಟ್ ಟೆನ್ಸಲ್ಲೇ ಬರೀಬೇಕು. ಪೆನ್ ನೇಮ್ ಏನದ, ಪುಚಂತೆ ಅಂತ ಇದೆ. His a pen name was Puchante ಅಂತಕ್ಕಂಥದ್ದಿದೆ. ಆಮೇಲೆ ನೋಟೇಬಲ್ ವರ್ಕ್ಸ್ ಕರ್ವಾಲೋ, ಜುಗರಿ ಕ್ರಾಸ್, ಚಿದಂಬರ ರಹಸ್ಯ ಇದೆ. His a notables works were Karvalo, Jugari Cross, next and Chidambara Rahasya. Last, he was a writer, novelist, photographer and a painter. Same Sarojini Naidu. ನೋಡಿ, ಅವರು ಕೊಟ್ಟಿರ್ತಕ್ಕಂಥ ಪ್ರೊಫೈಲಲ್ಲಿ ಮೇಲ್ ಇತ್ತಂದರೆ ಹಿ ಬರಿಬೇಕು, ಫಿಮೇಲ್ ಇತ್ತಂದರೆ ಸಿ ಬರಿಬೇಕು. ಅದು ನಿಮಗೆ ನೆನಪಿರ್ಕೋಬೇಕು. ಅಂದರೆ ಹೀಸ್ ಅಂತ ಬರಿತೀರಿ ಪ್ರೊಫೈಲಲ್ಲಿ ಪುಲ್ಲಿಂಗ ಇತ್ತಂದರೆ ಇಲ್ಲಿ ಏನು ಬರಿತೀರಿ, ಹರ್ ಅಂತಕ್ಕಂಥದ್ದು ಬರಿತೀರಿ. ಯಾಕಂದರೆ ಇದು ಸ್ತ್ರೀಲಿಂಗ, ಇದು ಗೊತ್ತಿರಲಿ. ಇದು ಸರೋಜಿನಿ ನಾಯ್ಡು ಅವರ ಒಂದು ಪ್ರೊಫೈಲ್ ಇತ್ತು. ನೋಡಿ, ಸರೋಜಿನಿ ನಾಯ್ಡು ನೇಮ್ ಸರೋಜಿನಿ ನಾಯ್ಡು ಅದ, ಬರೀರಿ. This profile is belong to S Sarojini Naidu. First ಏನದ, birth 13 February 1879, place Hyderabad. Yes, she born on 13 February 1879 in Hyderabad, correct. Father Doctor Aghoranath Chattopadhyay, a scientist. Her father name was Doctor Aghorenath Chattopadhyay, a scientist ಅಂತ ಬರೀರಿ. ಆಮೇಲೆ her mother was Varada Sundari, a Bengali poet. Her mother name was Miss Varada Sundari, a Bengali poet. ಆಮೇಲೆ spouse Mutyala Govindaraju Naidu. Her spouse name was Mutyala Govindaraju Naidu. Profession: politician, freedom fighter, governor of Agra and Awadh. ಆಮೇಲೆ ಬರಿತೀರಿ, she was a politician, freedom fighter and governor of Agra and Awadh and a writer. Works: The Golden Threshold, The Bird of Time, The Broken Wing. Her works were The Golden Threshold, The Bird of Time and The Broken Wing. Last death 2nd March 1949 ಅದ. ಸೊ ಬರೀರಿ, she was a died on 2nd March 1949 ಬರೆದ್ರೆ ಸೊ ಉತ್ತರ ಕಂಪ್ಲೀಟ್ ಆಗ್ತದೆ. ಪಿಕ್ಚರ್ ರೈಟಿಂಗ್ ಅದ. ಸೊ ಚಿತ್ರ ಏನು ಅನಿಸ್ತದಂತ ಬರೀರಿ. ಫಸ್ಟ್ ಲೈನ್ ಬರೀರಿ, the picture is about market. So ಇಲ್ಲಿ ಯಾವ್ದ್ರ ಬಗ್ಗೆ ಅದ? ಸೊ ಅದು ಒಂದು ಶಬ್ದ ಸೇರಿಸ್ರಿ ಸಾಕು. ಇದು ಸಂತೆ ಅದ, ಸಂತೆ ಅಂತ ಬರೀರಿ. ಆಮೇಲೆ simple, there is a market. So ಇದೇನದ? There is a market. There is a man. So ಅಲ್ಲಿ ಯಾರಿದ್ದಾರೆ? There is a man. There was a woman. ಹೆಂಗಸ್ರು ಇದ್ದಾರೆ? There was a woman. There is a road. ಅಲ್ಲಿ ರೋಡ್ ಅದ. There is a road. There are some people. ಅಲ್ಲಿ ತುಂಬ ಜನ ಇದ್ದಾರೆ. So there are some people. ಹಿಂಗೆ ಒಂದು 4 ಲೈನ್ಸ್ ಬರೆದ್ರು ಖಂಡಿತವಾಗಿ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ 2 to 3 ಮಾರ್ಕ್ಸನ್ನು ಆರಾಮಾಗಿ ಫ್ರೆಂಡ್ಸ್ ಏನು ಮಾಡ್ತಾರೆ, ಕೊಡ್ತಾರೆ. ಮಿಸ್ ಮಾಡದೆ ಅದನ್ನು ಬರೀರಿ. ಸೊ ಪಿಕ್ಚರ್ ರೈಟಿಂಗ್ ಬರ್ತಕ್ಕಂಥದ್ದು ತುಂಬ ಸಿಂಪಲ್ ಅದ. ಇನ್ನು ಸ್ಟೋರಿ ಬಿಲ್ಡಿಂಗ್ ಮಾಡ್ತಕ್ಕಂಥದ್ದು ಭಾಳ ಈಸಿ ಅದ. ಕೊಟ್ಟಿರ್ತಕ್ಕಂಥದ್ದೇ ಹಿಂಟ್ಸ್ಗಳನ್ನು ತೊಗೊಂಡು ಏನು ಮಾಡಬೇಕು? ಸ್ಟೋರಿ ಬರಿಬೇಕು. ಫಾರ್ಮರ್ ಇದೆ, ಫಾರ್ಮರ್ದು ಸ್ಟೋರಿ ಬರೀರಿ. ಸೊ ಲಾಸ್ಟ್ 3 ಮಾರ್ಕ್ಸ್ ಮತ್ತು 4 ಮಾರ್ಕ್ಸಿಗೆ ಬರ್ತಕ್ಕಂಥದ್ದು ಸಾಂಗ್ ಆಫ್ ಇಂಡಿಯಾ ಸ್ಕ್ರೀನ್ಶಾಟ್ ತೊಗೊಳ್ರಿ. ಸೊ ಖಂಡಿತವಾಗಿ ಅದನ್ನು ಬರ್ತದೆ. ಸೊ ಜಸ್ಟ್ 6 ಪಾಯಿಂಟ್ಸ್ ಅದಾವ, ಕಂಟಿನ್ಯೂ ಆಗಿ ಪ್ಯಾರಾಗ್ರಾಫಲ್ಲಿ ಬರೀರಿ. I am the land ಅದ, ಇದು ಇಂಪಾರ್ಟೆಂಟ್ ಇತ್ತು. ಅನ್ಸೀನ್ ಪ್ಯಾಸೇಜ್ ಒಟ್ಟೆ ಬಿಡಕ್ಕೆ ಹೋಗ್ಬೇಡ್ರಿ. ಎರಡು ಕ್ವಶನು, ಸೊ ಫಸ್ಟ್ ಒಂದು ಲಾಸ್ಟ್ ಒಂದು ಇರ್ತದೆ. ಒಂದು ಮೂರು ಮೂರು ಸಲ ಆ ಕ್ವಶನಲ್ಲಿರ್ತಕ್ಕಂಥ ಶಬ್ದಗಳನ್ನು ಹುಡುಕ್ರಿ. ಸೊ ಖಂಡಿತವಾಗಿ ನಿಮಗೆ ಏನಾಗ್ತದಪ್ಪ ಅಂದ್ರೆ ಅಂಕಗಳು ಸಿಗ್ತಾವೆ. ಇಲ್ಲಿ ನೋಡಿ, why did the boy run up the valley ಅಂತ ಇದೆ. So run up the valley ಅಂತಿದೆ. ಸೊ ಇಲ್ಲಿ ಆನ್ಸರ್ ಇದೆ ನೋಡಿ, ಏನಿದೆ? He run up to the valley there in a description. He run up ಅದೆಲ್ಲ. ಸೊ ಹಿಂದಿಂದ ಎಲ್ಲಾನೇ ತೊಗೊಳ್ರಿ. ಏನು? Because of a fear ಅಂತ ತೊಗೊಂಡು run up the valley there is a description of you. ಇಷ್ಟು ಕಂಪ್ಲೀಟ್ ಆಗಿ ಬರೆದ್ರು ಕೂಡ ನಿಮಗೆ 1 ಮಾರ್ಕ್ಸ್ ಆದರೂ ಕೊಡ್ತಾರೆ. Second question, what lesson the boy learn by the incident. So ಇಲ್ಲಿ ಬಾಯ್ ಲರ್ನ್ ಲೆಸನ್ ಅಂತಿದೆಯಲ್ಲ, ಸೊ ಅವಾಗ ಏನು ಬರೀರಿ? ಹಿಂದಿನ ಸಾಲು ತಗೊಳ್ರಿ. ಯಾವುದದ ಹಿಂದಿನ ಸಾಲು? Yes, the boy run up to valley and shouted I love you, I love you ಅಂತಿದೆ. So lot our life is like an echo, we would get back when what we give. So ಇಷ್ಟು ಬರೆದ್ರು ಕೂಡ ನಿಮಗೆ 2 ಮಾರ್ಕ್ಸನ್ನು ಕೊಡ್ತಾರೆ. ಕೊಟ್ಟ ಕ್ವಶನ್ ಶಬ್ದಗಳನ್ನು ಪ್ಯಾರಾಗ್ರಾಫಲ್ಲಿ ಹುಡುಕ್ರಿ, ಅದ್ರದ್ದು ಹಿಂದಿನ ಮುಂದಿನ ಸಾಲು ಕಂಪ್ಲೀಟಾಗಿ ಬರೀರಿ. ಗ್ರ್ಯಾಂಡ್ಮಾ ಕ್ಲೈಮ್ಸ್ ಟ್ರೀ ಮೊನ್ನೆ 3 ಮಾರ್ಕ್ಸಿಗೆ ಕೇಳಿದ್ರು, ಈ ಸಲ 4 ಮಾರ್ಕ್ಸಿಗೆ ಕೇಳ್ತಾರೆ. ಸೊ ಜಾಸ್ ಪೋಯಮ್ 2ನು ಕೂಡ ಇದೆ, ಅದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ. ಜಸ್ಟ್ ಒಂದು 6-6 ಸಾಲು ಬೈಪಟ್ ಮಾಡಿದ್ರು ಸಾಕು. ಇಷ್ಟು ಪ್ಯಾರಾಗ್ರಾಫಲ್ಲಿ ಇರ್ತಕ್ಕಂಥ ಬಹೆಟ್ ಮಾಡಲೇಬೇಕು. ಹಾಡಿದೆ. ಸೊ ಯಾಕಂದ್ರೆ ಕ್ವಾಲಿಟಿ ಆಫ್ ಮರ್ಸಿ ಮತ್ತು the blind boy. So totally ನಿಮ್ಗೆ ಇರ್ತಕ್ಕಂಥದ್ದು ಈ ಕಡೆ 3, ಈ ಕಡೆ 5 ಇದ್ದಾವೆ. ಓಕೆನಾ? It means 8 stanza ಇದ್ದಾವೆ. 8 ಸ್ಟಾಂಜಾದಲ್ಲಿ 2 ಕೇಳ್ತಾರೆ. ಸೊ ಎರಡಾದರೂ ಕೂಡ ಖಂಡಿತವಾಗಿ ಸೊ ನನಗನ್ಸ್ತದೆ ಇಷ್ಟು 3 ಮಾಡ್ರಿ ಸಾಕು. ಸೊ 3ರಲ್ಲಿ ನೀವು 4ಕ್ಕೆ 4 ಮಾರ್ಕ್ಸ್ ಆರಾಮ್ ಬರಿತೀರಿ. ಇದನ್ನು ಬೈಪಟ್ ಮಾಡಲಿ ಅಂದ್ರೂ ನಡೀತದೆ. ಅಥವಾ ನೀವು the blind boy ಬೈಪಟ್ ಮಾಡಿದರೆ ಕ್ವಾಲಿಟಿ ಆಫ್ ಮರ್ಸಿ ನೀವು ಏನು ಮಾಡ್ಬೋದು, ಸ್ಕಿಪ್ ಮಾಡ್ಬೋದು, ಬಿಟ್ಟರು ಕೂಡ ಅಂಕಗಳು ಸಿಗ್ತವೆ.
ಇನ್ನು ಒಟ್ಟು air pollution, water pollution, noise pollution ಅದನ್ನು ಬೈಹಾರ್ಟ್ ಮಾಡಲೇಬೇಕು. 4 ಮಾರ್ಕ್ಸಿಗೆ ನಿಬಂಧ ಕೇಳ್ತಾರೆ. ಇದು ಏರ್ ಪೊಲ್ಯೂಷನ್ ಬಗ್ಗೆ ಕೊಟ್ಟಿದ್ದೀನಿ. ಸೊ ಖಂಡಿತವಾಗಿ ನೋಡ್ಕೊಡ್ರಿ. ಸೊ ಫಸ್ಟ್ ಎಸ್ಸೆ ಬರೆಯುವತ್ನಾಗ ಇಂಟ್ರೊಡಕ್ಷನ್ ಬರಿಬೇಕು, ರೀಸನ್ಸ್ ಬರಿಬೇಕು, ಸೊಲ್ಯೂಷನ್ಸ್ ಬರಿಬೇಕು, ಕನ್ಕ್ಲೂಷನನ್ನು ಬರಿಬೇಕು. ತಪ್ಪದೆ ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಪ್ರಾಕ್ಟೀಸ್ ಮಾಡಿ. 10 ಸಾಲು ಬರೆದ್ರು 2 ಮಾರ್ಕ್ಸ್ ಕೊಡ್ತಾರೆ. ಇದು ವಾಟರ್ ಪೊಲ್ಯೂಷನ್ದಲ್ಲಿ ಇರ್ತಕ್ಕಂಥ ಒಂದು ಎಸ್ಸೆ ಅದ, ವೆರಿ ಇಂಪಾರ್ಟೆಂಟ್. ಇನ್ನು ಲಾಸ್ಟ್ ಒಂದು ಮೊಬೈಲ್ ಫೋನ್ಸ್ ಇತ್ತು. Internet, mobile phones, games, importance of games, ಅದ್ರ ಮೇಲೆ ಕ್ವಶನ್ಸ್ ಬರ್ತಿದ್ದಾವೆ. ಇನ್ನು ನೆಕ್ಸ್ಟ್ ನಾ ಇಲ್ಲಿ ಏನು ಕೊಟ್ಟಿದ್ದೇನೆ ಅಂದರೆ ಒಂದು ಪರ್ಸ್ನಲ್ ಲೆಟರ್ ಬರೀತಕ್ಕಂಥದ್ದು ಮ್ಯಾಟ್ರನ್ನು ಕೊಟ್ಟಿದ್ದೀನಿ. ಸೊ ಪರ್ಸ್ನಲ್ ಲೆಟರ್ ಅಂದರೆ ಗೊತ್ತಿದೆಯಲ್ಲ, ಬ್ರದರ್, ಸಿಸ್ಟರ್, ಫಾದರ್, ಮದರ್ಗೆ ಬರೀತಕ್ಕಂಥದ್ದು. ಸೊ ಫಸ್ಟ್ ನಿಮ್ಮ ಅಡ್ರೆಸ್ ಬರೀರಿ, ಫ್ರಾಮ್ ಹಾಕಿ ಡೇಟ್ ಬರೀರಿ. ಆಲ್ರೆಡಿ ಅಲ್ಲಿ ಇಮ್ಯಾಜಿನ್ ಅಂತ ಕೊಟ್ಟಿದ್ದಾರೆ, ಕ್ವಶನ್ ಪೇಪರನ್ನು ನೋಡ್ಕೊಡ್ರಿ. ಆಮೇಲೆ ಸಲ್ಯೂಟೇಷನ್, ಫಾದರ್ ಇದ್ದರೆ ಡಿಯರ್ ಫಾದರ್, ಮದರ್ ಇದ್ದರೆ ಡಿಯರ್ ಮದರ್. ಸೊ ಅದನ್ನು ಬರ್ಕೊಂಡು ಏನು ಕನ್ಕ್ಲೂಷನ್ ಅದ್ರೆ ಅದು 3 ಲೈನ್ಸ್ ಅದು ಬರೋದು. ಲಾಸ್ಟ್ ಯುವರ್ಸ್ ಲವಿಂಗ್ಲಿ ಅಂತ ಬರೆದು, ಸೊ ಸೇಮ್ ಹೆಸರು ಬರೆದು ಸಿಗ್ನೇಚರ್ ಅಂತ ಬರೆದ್ರೆ ಸಾಕು. ಸೊ ಲಾಸ್ಟ್ ಈ ಕಡೆನೇ ಇಲ್ಲೇನಾಗ್ತದೆ.